ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗ ಸಾಕಷ್ಟು ಜನ gruhalakshmi 11ne kanthinahana ಬಂದಿಲ್ಲ ಅನಿತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದೀರಾ. ಯಾಕೆಂದ್ರೆ ಈಗಾಗಲೇ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಾವೇ ವಿಡಿಯೋದಲ್ಲಿ ತಿಳಿಸಿದ್ವಿ, ಹೌದಾ? ಸೊ ಅದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಕೊಡ್ತೀನಿ. ಅಂಡ್ ಅದ್ರ ಜೊತೆಗೆ ಮುಖ್ಯವಾಗಿ ಎಲ್ಲಾ ಕಡೆ ಇವಾಗ ನೋಡ್ತಾ ಇದ್ದೀರಾ ನೀವು, gruhalakshmi 11ne kanthinahana ಬರಬೇಕು ಅಂತ ಹೇಳಿದ್ರೆ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡ್ಬೇಕು. ಇಲ್ಲ ಅಂತ ಅಂದ್ರೆ 11ನೇ ಕಂತಿನ ಹಣ ಬರೋದಿಲ್ಲ ಅಂತ ಹೇಳಿ ಎಲ್ಲಾ ಯೂಟ್ಯೂಬರ್ಸ್ ಗಳು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಏನ್ ಕೆಲಸ, ನೀವು ಖಂಡಿತವಾಗ್ಲೂ ಆ ಕೆಲಸವನ್ನ ಮಾಡಿದ್ರೆ ಮಾತ್ರನೇ 11ನೇ ಕಂತಿನ ಹಣ ಬರೋದಾ ಅಂತ ಹೇಳ್ಬಿಟ್ಟು ಕೂಡ ತಿಳಿಸ್ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, LKG ಮತ್ತೆ UKG ಅನ್ನ ಸರ್ಕಾರಿ ಶಾಲೆಗಳಲ್ಲೂ ಕೂಡ ನಡೆಸಬೇಕು ಅಂತ ಹೇಳ್ಬಿಟ್ಟು ಈಗ ಸರ್ಕಾರದಲ್ಲಿ ಒಂದು ಲೇಟೆಸ್ಟ್ ಆಗಿ ಅಪ್ಡೇಟ್ ನಡೀತಾ ಇದೆ. ಸೊ ಅದ್ರ ಬಗ್ಗೆ ಈಗ ಅಂಗನವಾಡಿ ಟೀಚರ್ಸ್ ಗಳಿಗೂ ಕೂಡ ತುಂಬಾ ಕನ್ಫ್ಯೂಷನ್ ಇದೆ. ಸೊ LKG UKG ಮಾಡ್ಬಿಟ್ರೆ ನಮ್ಮನ್ನೆಲ್ಲಿ ಆ ಕೆಲಸದಿಂದ ತೆಗೆದು ಬಿಡ್ತಾರೋ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಇದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ, ಏನು ಈಗ ವಿಷಯ ಲೇಟೆಸ್ಟ್ ಆಗಿ ವೈರಲ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಹಾಗಾದ್ರೆ ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋಣ. ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ನೀವು ವಿಡಿಯೋನ ಸಂಪೂರ್ಣವಾಗಿ ನೋಡ್ಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ತುಂಬಾನೇ ಇಂಪಾರ್ಟೆಂಟ್ ಆಗಿದೆ ವಿಡಿಯೋ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ gruhalakshmi 11ne kanthinahana ನಿಮ್ಗೆ ಬರ್ಬೇಕು ಅಂತ ಹೇಳಿದ್ರೆ gruhalakshmi ಯೋಜನೆಯನ್ನೇ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಕಡೆ ಯೂಟ್ಯೂಬ್ ನಲ್ಲಿ ಈ ವಿಷಯ ವೈರಲ್ ಆಗ್ತಾ ಇದೆ. ಅಂಡ್ ನೀವು ಕೂಡ ಸಾಕಷ್ಟು ಜನ ಬಂದು ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ, ಅನಿತಾ ನಿಜವಾಗ್ಲೂ ಅದು ನಿಜನಾ ಅಂದ್ರೆ ಬೇರೆ ಕಡೆ ಎಲ್ಲ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದೀವಿ, ಅಪ್ಡೇಟ್ ಮಾಡಿಸ್ಬೇಕಾ, ಅಪ್ಡೇಟ್ ಮಾಡಿಸ್ಬೇಕು ಅಂತ ಅಂದ್ರೆ ನಾವ್ ಎಲ್ಲಿಗೆ ಹೋಗಿ ಮಾಡಿಸ್ಬೇಕು? ಅಂಡ್ ಇನ್ನ ಕೆಲವೊಂದಿಷ್ಟು ಜನ ಏನ್ ಮಾಡಿದ್ದಾರೆ ಅಂದ್ರೆ ಸೈಬರ್ ಸೆಂಟರ್ ಗಳಿಗೆ ಹೋಗ್ಬಿಟ್ಟು ನಮ್ಗೆ gruhalakshmi ಅಪ್ಡೇಟ್ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಮಾಡಿಸಿದ್ದು ಉಂಟು, ಓಕೆನಾ? ಸೊ ಖಂಡಿತವಾಗ್ಲೂ ಹೇಳ್ತೀನಿ, ಇದೆಲ್ಲ ಫೇಕ್ ನ್ಯೂಸ್. ನೀವು gruhalakshmi ಯೋಜನೆಯನ್ನ ಯಾವುದೇ ಕಾರಣಕ್ಕೂ ಅಪ್ಡೇಟ್ ಮಾಡಿಸೋ ಆಗಿಲ್ಲ, ಓಕೆನಾ? ಸೊ ಯಾಕೆ ಅಪ್ಡೇಟ್ ಮಾಡಿಸ್ತೀರಾ? ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿ ಅಂತ ಹೇಳಿರೋದು ಖಂಡಿತವಾಗ್ಲೂ ನಿಜ, ಅಂದ್ರೆ ಸರ್ಕಾರದಿಂದನೇ ಅದು ಬಂದಿದೆ ಆದೇಶ. ಆದ್ರೆ gruhalakshmi ಯೋಜನೆಯನ್ನ ಅಪ್ಡೇಟ್ ಮಾಡಿಸಿದ್ರೆ ಮಾತ್ರನೇ ನಿಮ್ಗೆ 11ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಯಾವ ಸರ್ಕಾರನೂ ಕೂಡ ಹೇಳಿಲ್ಲ. ನಮ್ಮ CM Siddaramaiah sir ಅವರು ಕೂಡ ಯಾವುದೇ ಒಂದು ಸುದ್ದಿಗೋಷ್ಠಿಯನ್ನ ಇದ್ರ ಬಗ್ಗೆ ಚರ್ಚೆ ಮಾಡೇ ಇಲ್ಲ, ಓಕೆನಾ? ಅಂದ್ರೆ ಇಲ್ಲಿ ಸುಮ್ನೆ ರೂಮರ್ಸ್ ಹಬ್ಬಿಸ್ತಾ ಇದ್ದಾರೆ ಅಷ್ಟೇನೆ. ಜನಗಳು ದಯವಿಟ್ಟು ಯಾರು ಕೂಡ ಕನ್ಫ್ಯೂಷನ್ ಆಗಕ್ ಹೋಗ್ಬೇಡಿ. ಸೊ ಈಗಾಗ್ಲೇ ಎಷ್ಟೋ ಜನ ಸೈಬರ್ ಮುಂದೆ ಕ್ಯೂ ನಿಂತಾ ಇದ್ದಾರೆ, ಹಾಗೆ ಗ್ರಾಮವನ್ ಕಚೇರಿಗಳ ಮುಂದೆ ಕ್ಯೂ ನಿಲ್ತಾ ಇದ್ದಾರೆ, ನಾವು ಅಪ್ಡೇಟ್ ಮಾಡಿಸ್ಬೇಕು, ನಮ್ಗೆ 11ನೇ ಕಂತಿನ ಹಣ ಬಂದಿಲ್ಲ ಅದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅಪ್ಡೇಟ್ ಅಂದ್ರೆ ಏನ್ ಅನ್ಕೊಂಡಿದೀರಾ? ಸೊ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಮೋಸವನ್ನ ಮಾಡ್ತಾ ಇದ್ದಾರೆ ಜನರಿಗೆ. ಅಂದ್ರೆ ನಾವು ಅಪ್ಡೇಟ್ ಮಾಡಿಸ್ಬೇಕು ಅಂತ ಬಂದಾಗ ಓಕೆ ನಿಮ್ಮ ಆಧಾರ್ ಕಾರ್ಡ್ ಕೊಡಿ, ಅಥವಾ ನಿಮ್ಮ gruhalakshmi ಯೋಜನೆಗೆ ಅಪ್ಲಿಕೇಶನ್ ಹಾಕ್ದಾಗ ಒಂದು ರೆಸಿಪ್ಟ್ ಕೊಟ್ಟಿದ್ರು, ಹೌದಾ? ಸೊ ಅದನ್ನ ಕೊಡಿ, ನಾವು ಅಪ್ಡೇಟ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಮಾಡಿ ಜನಗಳ ಹತ್ರ 200 ರೂಪಾಯಿ 300 ರೂಪಾಯಿ ಈ ರೀತಿಯಾಗಿ ತಗೊಂತಾ ಇದ್ದಾರೆ, ಅಪ್ಡೇಟ್ ಮಾಡ್ತಾ ಇದೀವಿ ಅಂತ ಹೇಳಿ. ಖಂಡಿತವಾಗ್ಲೂ ಅದರಿಂದ ಯಾವುದೇ ರೀತಿ ಅಪ್ಡೇಟ್ ಆಗಲ್ಲ. ಅಂಡ್ ಅವರು ಕೂಡ ನೀವು ಯಾವುದೇ ಒಂದು ಕಚೇರಿಗೆ ಹೋದ್ರೆ ಅಪ್ಡೇಟ್ ಮಾಡಲ್ಲ, ಸುಮ್ನೆ ನಿಮ್ ಮುಂದೆ ಸೊ ಏನೋ ಒಂದು ಟೈಪ್ ಮಾಡಿ ಕಂಪ್ಯೂಟರ್ ಅಲ್ಲಿ ನಿಮ್ಗೆ ಮೋಸವನ್ನ ಮಾಡ್ತಾ ಇದ್ದಾರೆ ಅಷ್ಟೇನೆ.
ಯಾರು ನಂಬಕ್ ಹೋಗ್ಬೇಡಿ. ಸೊ ಅವರು ಕೂಡ ಒಬ್ರು ಎಜುಕೇಟೆಡ್ ಆಗಿ ಯಾವುದೇ ಸೇವಾ ಕೇಂದ್ರಗಳಲ್ಲೂ ಕೂಡ ದಯವಿಟ್ಟು ಜನರಿಗೆ ಮೋಸವನ್ನ ಮಾಡಬೇಡಿ. ಸೊ ಜನಗಳು ನಂಬಿಕೆ ಇಟ್ಟು ನಿಮ್ ಮುಂದೆ ಬಂದಿರ್ತಾರೆ. ಸೊ ನೀವು ಅದನ್ನ ತಿಳಿ ಹೇಳ್ಬೇಕು, ಇಲ್ಲಿ ಯಾವುದೇ ರೀತಿ ಅಪ್ಡೇಟ್ ಮಾಡಿಸೋ ಆಗಿಲ್ಲ, ಈ ರೀತಿ ಸರ್ಕಾರದಿಂದ ರೂಲ್ಸೇ ಬಂದಿಲ್ಲ, ನಿಮ್ಗೆ ಎಲ್ಲೋ ಸುಳ್ಳು ಸುದ್ದಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಹೇಳೋದ್ ಬಿಟ್ಟು ಅವ್ರಿಗೇನು ದುಡ್ಡು ಬೇಕು, 200 ರೂಪಾಯಿ, 300 ರೂಪಾಯಿ, ಅಪ್ ಟು 500 ರೂಪಾಯಿವರೆಗೂ ಕೂಡ gruhalakshmiyojane ಅಪ್ಡೇಟ್ಗೆ ಅಂತ ಹೇಳ್ಬಿಟ್ಟು ತಗೊಂತಾ ಇದ್ದಾರೆ. ಆದ್ರೆ ಯಾರು ಕೂಡ ಯಾರ್ಯಾರಿಗೆಲ್ಲ 11ನೇ ಕಂತಿನ ಹಣ ಬಂದಿಲ್ಲ ಅಂತ ವೇಟ್ ಮಾಡ್ತಿದ್ದೀರೋ ಅವ್ರು ಯಾರು ಕೂಡ ದಯವಿಟ್ಟು ಅಪ್ಡೇಟ್ ಮಾಡಿಸ್ಬೇಡಿ. ಅಂಡ್ ಅಪ್ಡೇಟ್ ಮಾತ್ರ ಅಲ್ಲ, ಸೊ ಇನ್ನೊಂದು ಏನು, ಆಧಾರ್ ಕಾರ್ಡ್ ನ ನಿಮ್ಮ Gruhalakshmi ಯೋಜನೆಗೆ ಲಿಂಕ್ ಮಾಡಿಸ್ಬೇಕು ಅಂತ ಹೇಳಿ ಕೂಡ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ. ಸೊ ಅದು ನೀವು ಸ್ವಲ್ಪ ಯೋಚನೆ ಮಾಡಿ. ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಎಲ್ಲ ಕೊಟ್ಟಿರೋದಕ್ಕೆ ತಾನೇ ನಿಮ್ಗೆ ಇವಾಗ 2-2 ಸಾವಿರ ರೂಪಾಯಿ ಬರ್ತಾ ಇರೋದು. ಮತ್ತೆ ಮತ್ತೆ ಯಾಕೆ ನೀವು ಆಧಾರ್ ಕಾರ್ಡ್ ನ Gruhalakshmi ಯೋಜನೆ ಜೊತೆಗೆ ಲಿಂಕ್ ಮಾಡಿಸ್ತೀರಾ? ಸೊ ಇದೆಲ್ಲ ಸುಳ್ಳು ಸುದ್ದಿ, ಸುಮ್ನೆ ಈ ರೀತಿ ಹಬ್ಬಿಸ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅದನ್ನ ಯಾರು ಕೂಡ ಕಿವಿಗೆ ಹಾಕೊಳ್ಳಕ್ಕೆ ಹೋಗ್ಬೇಡಿ. ಇಲ್ಲಿ ಏನಾಗುತ್ತೆ ಜನಗಳಿಗೆ ಅಂತ ಹೇಳಿದ್ರೆ, ಸುಳ್ಳು ವಿಡಿಯೋಗಳನ್ನ ಯಾರು ಅಪ್ಲೋಡ್ ಮಾಡ್ತಾರೆ, ನಿಜವಾಗಿರುವಂತ ಅಂಶಗಳನ್ನ ಯಾರು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾರೆ ಅನ್ನೋದೇ ಕನ್ಫ್ಯೂಷನ್ ಆಗ್ಬಿಟ್ಟಿದೆ ಪಾಪ. ಸೊ ದಯವಿಟ್ಟು ಎಲ್ಲೇ ನೀವು ಈ ರೀತಿ ವಿಷಯಗಳನ್ನ ಕೇಳಿ, ನಿಮ್ಮ ಅಕ್ಕಪಕ್ಕದ ಮನೆಯವ್ರು ಯಾರೋ ನಾನು ಅಪ್ಡೇಟ್ ಮಾಡಿಸ್ ಬಂದಿದ್ದೀನಿ, ಸೊ ನೀನು ಮಾಡಿಸ್ಬಿಡು, ಹೋದ್ರೆ ಒಂದ್ 200 ರೂಪಾಯಿ 300 ರೂಪಾಯಿ ಹೋಗುತ್ತೆ ಅಂತ ಹೇಳಿ ಹೇಳಿದ್ರು ಅಂತ ಅಂದ್ರು ಕೂಡ ದಯವಿಟ್ಟು ಮಾಡಿಸ್ಬೇಡಿ. ನೀವು ಒಬ್ರು ಎಜುಕೇಟೆಡ್ ತರ ನೀವು ಅವ್ರಿಗೆ ತಿಳಿ ಹೇಳ್ಬೇಕು, ದಯವಿಟ್ಟು ಯಾರು ಮಾಡಿಸ್ಬೇಡಿ, ಸುಮ್ನೆ ದುಡ್ಡು ಕಳ್ಕೊಂತೀರಾ, ಇದ್ರಲ್ಲಿ ಸರ್ಕಾರದಿಂದ ಯಾವುದೇ ರೀತಿ ಸ್ಪಷ್ಟನೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಇವಾಗ್ಲೂ ನೀವು ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಅಥವಾ ವ್ಯೂವರ್ಸ್ ಅಥವಾ ರೆಗ್ಯುಲರ್ ವ್ಯೂವರ್ಸ್ ಇದೀರಾ ಅಂದ್ರೆ ನಿಮಗೆ ಗೊತ್ತೇ ಇರುತ್ತೆ. ಸೊ ಆದಷ್ಟು ನಾನು ಖಂಡಿತವಾಗ್ಲೂ ನಿಮ್ಗೆ ನಿಜಾಂಶವನ್ನೇ ತಿಳಿಸ್ತೀನಿ. ಸೊ ಸುಮ್ನೆ ಸುಳ್ಳು ಸುಳ್ಳು ಸುದ್ದಿಯನ್ನ ಹಬ್ಸಿ ಸೊ ನಿಮ್ಗಳಿಗೆ ನಮ್ಮ ಚಾನಲ್ ಮೇಲೆ ನಂಬಿಕೆ ಇರುವಂತದ್ನ ನಾವು ಕಳ್ಕೊಳ್ಳೋದಕ್ಕೆ ಖಂಡಿತ ಇಷ್ಟಪಡೋದಿಲ್ಲ. ದಯವಿಟ್ಟು ಇದನ್ನ ನಂಬಿ ಯಾರು ಕೂಡ ಹಣವನ್ನ ಕಳ್ಕೊಳ್ಳೋಕ್ ಹೋಗ್ಬೇಡಿ, ಯಾವುದೇ ರೀತಿ ಅಪ್ಡೇಟ್ ಮಾಡಿಸ್ಬೇಡಿ. ಅಂಡ್ ಇವಾಗ ನೀವು ಕೇಳ್ಬೋದು, ಅನಿತಾ ಹಾಗಾದ್ರೆ ನಮ್ಗೆ 11ನೇ ಕಂತಿನ ಹಣ ಬಂದಿಲ್ವಲ್ಲ ಯಾಕೆ? ಸೊ ಅಪ್ಡೇಟ್ ಮಾಡಿಸಿ ಬಿಡೋಣ ಬಿಡಿ, ಹೋದ್ರೆ 200 ರೂಪಾಯಿ ಹೋಗುತ್ತೆ, ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಹೇಳ್ತೀನಿ, ಇಲ್ಲಿ 11ನೇ ಕಂತಿನ ಹಣ ಖಂಡಿತ ಬಿಡುಗಡೆ ಆಗಿದೆ, ಓಕೆನಾ? 18ನೇ ತಾರೀಕೇನೆ 5 ಲಕ್ಷ ಜನಗಳಿಗೆ ನಾವು ಹಣವನ್ನ ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಸರ್ಕಾರದಿಂದನೇ ಸ್ಪಷ್ಟನೆ ಬಂದಿದೆ ಅಂದ್ರೆ ಅದು ಹಣ ಬಿಡುಗಡೆ ಆಗಿದೆ. ಅಂಡ್ ಎಷ್ಟೋ ಜನಗಳಿಗೆ ಸರ್ವೆ ಮಾಡಿದಾಗ ಜನಗಳು ಕೂಡ ಹೇಳಿದ್ದಾರೆ ನಮ್ಗೆ 11ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಹಾಗಾದ್ರೆ ನಮ್ಗಳಿಗೆ ಯಾಕೆ ಬಂದಿಲ್ಲ? ಸಾಕಷ್ಟು ಜನಗಳು ಕಮೆಂಟ್ ಮಾಡ್ತಿದ್ದೀರಾ, ಇಲ್ಲ ಅನಿತಾ ನಮ್ಗೆ 11ನೇ ಕಂತಿನ ಹಣ ಇಷ್ಟು ದಿನ ಆದ್ರೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅವತ್ತು ಏನ್ 5 ಲಕ್ಷ ಜನಗಳಿಗೆ ಹಾಕಿದಾರೋ ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದಾರೆ, ಲೈಕ್ ಹೋಲ್ಡ್ ಮಾಡಿದ್ದಾರೆ. ಬಟ್ ಯಾಕೆ ಇಲ್ಲಿ ಮತ್ತೆ ಜನಗಳಿಗೆ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಬಟ್ 11ನೇ ಕಂತಿನ ಹಣ ನೀವು ಅಪ್ಡೇಟ್ ಮಾಡಿಸ್ಲಿಲ್ಲ ಅಂದ್ರೂ ಬರುತ್ತೆ. ಇದುವರೆಗೂ ಯಾರ್ಯಾರೆಲ್ಲ 8ನೇ ಕಂತು, 9ನೇ ಕಂತು, 10ನೇ ಕಂತುವರೆಗೂ ತಗೊಂಡಿದ್ದೀರಾ, ಸ್ವಲ್ಪ ತಡ ಆದ್ರೂ ಕೂಡ ಖಂಡಿತವಾಗ್ಲೂ ನಿಮ್ಗೆ 11ನೇ ಕಂತು ಹಣ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರನೇ ತಿಳಿಸಿದೆ. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಹಾಗೆ Gruhalakshmi ಯೋಜನೆ ಸ್ಟಾಪ್ ಆಗ್ಬಿಡ್ತೇನೋ ಅಂತ ಹೇಳಿ ಕೂಡ ತಿಳ್ಕೊಳಕ್ ಹೋಗ್ಬೇಡಿ, ಓಕೆನಾ? ಖಂಡಿತವಾಗ್ಲೂ Gruhalakshmi ಯೋಜನೆ 11ನೇ ಕಂತಿನ ಹಣ ಸದ್ಯದಲ್ಲೇ ನಿಮ್ಮ ಒಂದು ಅಕೌಂಟ್ಗೂ ಕೂಡ ಬಂದು ತಲುಪತ್ತೆ. ಇದುವರೆಗೂ ನಾನು ಏನ್ ಕೇಳ್ತಾ ಇದ್ದೆ ಹೇಳಿ ವಿಡಿಯೋದಲ್ಲಿ, ಯಾರಿಗೆಲ್ಲ Gruhalakshmi ಯೋಜನೆ ಹಣ ಬಂದಿದೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇದ್ದೆ ಅಲ್ವಾ? ಸೊ ಇವತ್ ಕೇಳ್ಕೊಂತಾ ಇದ್ದೀನಿ, ನಿಮ್ಗೆ ಯಾರಿಗೆಲ್ಲ ಹಣ ಬಂದಿಲ್ಲ ಸೊ ಅವರೆಲ್ಲರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿರಿ. ಯಾಕೆಂದ್ರೆ ನೀವು ಬಂದಿಲ್ಲ ಬಂದಿಲ್ಲ ಅಂತ ಹೇಳೋದು ಕೂಡ ಖಂಡಿತ ಸರ್ಕಾರಕ್ಕೆ ಮುಟ್ಟುತ್ತೆ. ಅಟ್ಲೀಸ್ಟ್ ಆಗ್ಲಾದ್ರೂ ಸರ್ಕಾರದಿಂದ Gruhalakshmi ಯೋಜನೆ 11ನೇ ಕಂತಿನ ಹಣವನ್ನ ಸ್ಪೀಡ್ ಅಪ್ ಮಾಡ್ತಾರೆ ಅಂತ ಅನ್ಸುತ್ತೆ.
ಸೊ ದಯವಿಟ್ಟು ನೀವು ಕಮೆಂಟ್ ಮಾಡೋದನ್ನ ಮಾಡಿ. ಅದರಿಂದ ಏನು ನಮ್ದೇನ್ ದುಡ್ಡು ಹೋಗ್ಬೇಕಾ, ಬಂದಿಲ್ಲ ಅಥವಾ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಕ್ಕೆ, ಹೌದಾ? ಸೊ ಖಂಡಿತವಾಗ್ಲೂ ಮಾಡಿ ತಿಳಿಸಿರಿ, ಓಕೆನಾ? ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ತು ಅಂತ ಅಂದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈಗ ಸದ್ಯಕ್ಕೆ ಇನ್ನೊಂದು ವಿಷಯ ವೈರಲ್ ಆಗ್ತಾ ಇದೆ, ಅಂದ್ರೆ LKG UKG ಇನ್ ಮುಂದೆ ಸರ್ಕಾರಿ ಶಾಲೆಗಳಲ್ಲೂ ಬರುತ್ತೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದು ನಿಜ, ಓಕೆನಾ? ಸೊ ಇದ್ರ ಬಗ್ಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದೆ, ಹಾಗೆ ಶಿಕ್ಷಣ ಇಲಾಖೆ ಕೂಡ ಸ್ಪಷ್ಟನೆ ಕೊಟ್ಟಿದೆ. ಹಾಗೆ ಇದಕ್ಕೆ ನಿರ್ಧಾರ ತಗೊಂಡಿರುವಂತದ್ದು ಸ್ವತಃ ನಮ್ಮ CM Siddaramaiah sir ಅವರೇನೆ, ಓಕೆನಾ? ಸೊ ಯಾಕೆ ಹಿಂಗ್ ಮಾಡಿದ್ರು ಹಾಗಾದ್ರೆ? LKG UKG ಸರ್ಕಾರಿ ಶಾಲೆಗಳಿಗೆ ಬಂದ್ರೆ ಒಂದ್ ಕಡೆ ಖುಷಿನೇ ಆಗತ್ತೆ. ಯಾಕೆಂದ್ರೆ ಹಳ್ಳಿಗಳಲ್ಲಿ ಏನಾಗತ್ತೆ ಅಂದ್ರೆ LKG UKG ಪಾಪ ಮಕ್ಕಳನ್ನ ಓದ್ಸೋದೇ ಇಲ್ಲ ಸರ್ಕಾರಿ ಶಾಲೆಯಲ್ಲಿ ಓದ್ಸೋರು. ಅದೇ ದುಡ್ಡಿರೋ ಅಂತವ್ರು ಪ್ರೈವೇಟ್ ಸ್ಕೂಲ್ಗಳಲ್ಲಿ ಓದಿಸ್ತಾ ಇರ್ತಾರೆ, ಮಕ್ಕಳು LKG UKG ಕೂಡ ಕಲಿತಾರೆ. ಸೊ ಆ ಕಾರಣದಿಂದಾಗಿ ಸರ್ಕಾರ ಏನು ಗವರ್ನಮೆಂಟ್ ಸ್ಕೂಲ್ಗೆ ಮಕ್ಕಳು ಬರ್ತಾರೋ ಅದ್ರಲ್ಲೇ ಒಂದನೇ ಕ್ಲಾಸ್ ಇಂದ ಇರುತ್ತೆ ಅಲ್ವಾ, LKG UKG ಕೂಡ ಪಾಠವನ್ನ ಸ್ಟಾರ್ಟ್ ಮಾಡ್ಬಿಡೋಣ. ಹಾಗೆ ಕನ್ನಡ ಮಾತ್ರ ಅಲ್ಲ, LKG UKG ಇಂದ ಪ್ರೈವೇಟ್ ಸ್ಕೂಲ್ ಅಲ್ಲಿ ಹೇಗೆ ಹೇಳ್ಕೊಡ್ತಾರೋ ಕನ್ನಡ ಮತ್ತೆ ಇಂಗ್ಲಿಷ್ ಎರಡೂ ಕೂಡ ಮಕ್ಕಳು ಕಲಿಬೇಕು ಅಂತ ಹೇಳ್ಬಿಟ್ಟು ನಾವು ನಮ್ಮ ಒಂದು ಗವರ್ನಮೆಂಟ್ ಸ್ಕೂಲ್ಗಳನ್ನ ಅಪ್ಗ್ರೇಡ್ ಮಾಡಬೇಕು, ಅಂದ್ರೆ ಅಪ್ಗ್ರೇಡೇಷನ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಈ ನಿರ್ಧಾರವನ್ನ ಕೈಗೊಂಡಿದೆ. ಸೊ ಇದು ಒಂದ್ ಕಡೆ ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು, ಹೌದಾ? ಆದ್ರೆ ಇಲ್ಲಿ ಒಂದ್ ಕಡೆ ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ಅಂಗನವಾಡಿ ಟೀಚರ್ಸ್ ಗಳೆಲ್ಲ ಪ್ರತಿಭಟನೆಗೆ ಕೂತ್ ಬಿಟ್ಟಿದ್ದಾರೆ. ಯಾಕೆ? ಸೊ ಇಲ್ಲಿ LKG UKG ನ ತಗೊಂಡೋಗಿ ಸರ್ಕಾರಿ ಶಾಲೆಗಳಿಗೆ ಕೊಟ್ಬಿಟ್ರೆ ಸರ್ಕಾರ, ಸೊ ನಮ್ ಗತಿ ಏನು ಹಾಗಾದ್ರೆ? ಅಂಗನವಾಡಿ ಟೀಚರ್ಸ್ ಆಗಿರ್ಬೋದು ಅಥವಾ ಅಂಗನವಾಡಿ ಹೆಲ್ಪರ್ಸ್ ಆಗಿರ್ಬೋದು, ನಾವು ಇದೇ ಒಂದು ಹುದ್ದೆಯನ್ನ ನಂಬ್ಕೊಂಡಿದೀವಿ ಅಲ್ವಾ? ನಮ್ಮ ಹೊಟ್ಟೆಗೆ ಇಲ್ಲಿ ತಣ್ಣೀರ್ ಬಟ್ಟೆ ಹಾಕ್ತಾರೆ ಇವರು. ಸೊ ನಮ್ ಗತಿ ಏನು ಹಾಗಾದ್ರೆ? ಈ ರೀತಿ ಆಗೋದಾದ್ರೆ ನಮ್ಮನ್ನ ಮುಂದಕ್ಕೆ ಕೆಲಸದಿಂದ ತೆಗ್ದಾಕ್ ಬಿಡ್ತಾರೆ ಅಥವಾ ಅಂಗನವಾಡಿಗಳನ್ನೇ ಬಂದ್ ಮಾಡ್ತಾರೆ. ಯಾಕೆಂದ್ರೆ LKG UKG ಮಕ್ಕಳು ಅಂದ್ರೆ 3 ವರ್ಷದಿಂದ 6 ವರ್ಷದ ಮಕ್ಕಳೇ ಬರುವಂತದ್ದು, ಹೌದಾ? 3 ವರ್ಷದಿಂದ 6 ವರ್ಷದ ಮಕ್ಕಳು ಸ್ಕೂಲಲ್ಲೇ ಹೋಗಿ ಕುತ್ಕೊಂತಾರೆ LKG UKG ನಲ್ಲಿ ಅಂದ್ರೆ ಅಂಗನವಾಡಿ ಟೀಚರ್ಸ್ಗೆ ಇನ್ನೇನ್ ಕೆಲಸ ಇರತ್ತೆ? ಕೆಲಸ ಇಲ್ಲ ಅಂತ ಅಂದ್ಮೇಲೆ ನಮ್ಮನ್ನ ತೆಗ್ದಾಕ್ ಬಿಡ್ತಾರೆ ಅನ್ನೋ ಭಯದಿಂದ ಅಂಗನವಾಡಿ ಟೀಚರ್ಸ್ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತದ್ದು. ಸೊ ಇಲ್ಲಿ ನೀವು ಅಂಗನವಾಡಿ ಕಾರ್ಯಕರ್ತೆಯರಾಗಿರ್ಲಿ ಅಥವಾ ಅಂಗನವಾಡಿ ಸಹಾಯಕಿಯರಾಗಿರ್ಲಿ, ಸೊ ಇವ್ರಿಗೆ ಒಂದು ಸ್ಪಷ್ಟನೆಯನ್ನ ಕೊಡ್ತೀನಿ ನೋಡಿ. ಇಲ್ಲಿ ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಸೊ ಇದು ಕ್ಯಾಬಿನೆಟ್ ಅಲ್ಲಿ ಮೀಟಿಂಗ್ ಕೂಡ ಆಯ್ತು. ಯಾವುದೇ ಕಾರಣಕ್ಕೂ ಕೂಡ ನಾವು ಅಂಗನವಾಡಿ ಟೀಚರ್ಸ್ ನ ಕೆಲಸದಿಂದ ತೆಗೆಯುವಂತ ಕೆಲಸ ಮಾಡೋದಿಲ್ಲ. ಯಾಕಂದ್ರೆ ಅಂಗನವಾಡಿ ಟೀಚರ್ಸ್ ಆಗಿರ್ಲಿ, ಹೆಲ್ಪರ್ಸ್ ಆಗಿರ್ಲಿ, ಇವರಿಂದ ತುಂಬಾನೇ ಸಹಾಯ ಆಗಿದೆ ಗವರ್ನಮೆಂಟ್ಗೆ. ಆ ಕಾರಣದಿಂದಾಗಿ ನಾವು ತೆಗೆಯೋದಿಲ್ಲ. ಅದ್ರ ಬದಲಾಗಿ ಇಲ್ಲಿ ಅಂಗನವಾಡಿ ಟೀಚರ್ಸ್ ಗಳ ಎಜುಕೇಶನ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಸೊ ಇಲ್ಲಿ 6,000ಕ್ಕಿಂತ ಹೆಚ್ಚು ಜನಗಳು ಅಂಗನವಾಡಿ ಟೀಚರ್ಸ್ ಏನಾಗಿದ್ದಾರೆ ಅಂದ್ರೆ ಗ್ರಾಜುಯೇಟ್ ಆಗಿದ್ದಾರೆ. ಅಂದ್ರೆ ಡಿಗ್ರಿ ಓದಿರೋರು ಕೂಡ ಟೀಚರ್ಸ್ ಆಗಿದ್ದಾರೆ. ಹಾಗೆ ಡಬಲ್ ಡಿಗ್ರಿ ಪೋಸ್ಟ್ ಗ್ರಾಜುಯೇಟ್ ಮಾಡಿರೋರು ಕೂಡ 1,500 ಜನಗಳಿಂದ 2,000 ಜನಗಳು ಇದ್ದಾರೆ. ಹಾಗೆ PUC ಮಾಡಿರೋರಂತೂ 18,000 ಜನಗಳು ಅಂಗನವಾಡಿ ಟೀಚರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಏನು ಅಂಗನವಾಡಿ ಟೀಚರ್ಸ್ಗೆ ಅಂತ ಅಂದ್ರೆ ಕೇವಲ 10th pass ಆಗಿದ್ರೆ ಸಾಕು, ಅವ್ರಿಗೆ ಅಂಗನವಾಡಿ ಟೀಚರ್ಸ್ ಕೆಲಸ ಕೊಡ್ತಾರೆ. ಬಟ್ ಇಷ್ಟೊಂದು ಓದಿರೋರೆಲ್ಲ ಅಂಗನವಾಡಿ ಟೀಚರ್ಸ್ ಆಗಿರೋದ್ರಿಂದ ನಾವು ಅವ್ರುಗಳನ್ನೇ ಈಗ ಸ್ಕೂಲ್ ಲೆವೆಲ್ ಅಲ್ಲಿ LKG UKG ಪಾಠ ಮಾಡಬೇಕು ಅಂತ ಹೇಳಿ ಶಿಕ್ಷಕಿಯರನ್ನ ತಗೊಳ್ಳೇಬೇಕಲ್ವಾ? ಸೊ ಏನು ಅಂಗನವಾಡಿ ಟೀಚರ್ಸ್ ಗಳು ಹೈಯರ್ ಎಜುಕೇಶನ್ ಮಾಡಿದಾರೋ ಅವರನ್ನೇ ನಾವಿಲ್ಲಿ LKG UKG ತಗೊಂತೀವಿ. ಬೇರೆ ಯಾರನ್ನು ಕೂಡ ಇಲ್ಲಿ ನಾವು ತೆಗ್ದಾಕೋದಿಲ್ಲ ಅಂಗನವಾಡಿ ಕೆಲಸದಿಂದ. ನೀವು ಯಾರು ಭಯ ಪಡ್ಬೇಡಿ, ಹಾಗೆ ಪ್ರತಿಭಟನೆಯನ್ನು ಕೂಡ ಮಾಡಬೇಡಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇದು ನಿಮ್ಗೆ ಕ್ಲಾರಿಟಿ ಇರಬೇಕು. ಅಂಡ್ ಇದಿಷ್ಟೇ ಅಲ್ಲ, ಈಗ ನಮ್ಮ ಜನಗಳ ಅಭಿಪ್ರಾಯ ಏನು ಹಾಗಾದ್ರೆ ಅಂದ್ರೆ LKG UKG ಸರ್ಕಾರಿ ಶಾಲೆಗಳಲ್ಲಿ ಮಾಡ್ತಾ ಇರೋದು ಖುಷಿ ಇದೆಯಾ ಅಂತ ಹೇಳಿ ಕೇಳೋದಾದ್ರೆ ಸರ್ವೆನಲ್ಲಿ ಜನಗಳು ಹೇಳ್ತಾ ಇರೋದು ಒಂದೇನೆ, ದಯವಿಟ್ಟು ಈ ಅಂಗನವಾಡಿನೇ ಕ್ಲೋಸ್ ಮಾಡ್ಬಿಡಿ, ಯಾಕಂದ್ರೆ ಅಂಗನವಾಡಿಯಿಂದ ಏನೇನು ಉಪಯೋಗ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು 70% ಅಭಿಪ್ರಾಯ ಜನಗಳ ಮುಖಾಂತರ ಬರ್ತಾ ಇದೆ. ಸೊ ಕೇವಲ ಅವ್ರೇನು ಪಾಠ ಮಾಡೋದಿಲ್ಲ, ಸುಮ್ನೆ ಏನೋ ಒಂದ್ ಗಂಟೆಗೆ ಊಟ ಕೊಡ್ಬೇಕಾ ಅದನ್ನ ಕೊಡ್ತಾರೆ. ಹೇಳ್ಕೊಳ್ಳೋ ಮಟ್ಟಕ್ಕೇನು ಇವರು ಏನು ಅಂಗನವಾಡಿನಲ್ಲಿ ಕಲಿಕೆಯನ್ನ ಕಲಿಸ್ತಾ ಇಲ್ಲ ಮಕ್ಕಳಿಗೆ. ಅಥವಾ ಏನು ಗವರ್ನಮೆಂಟ್ ಇಂದ ಫುಡ್ ಬರುತ್ತೆ ಅಲ್ವಾ, ಅದನ್ನು ಅಷ್ಟೇ. ಸೊ ನಮ್ಮ ಮಕ್ಕಳಿಗಾಗಿರ್ಬೋದು ಅಥವಾ ಬಾಣಂತಿಯರಿಗಾಗಿರ್ಬೋದು ಅಥವಾ ಇನ್ನೇನ್ ಹೇಳ್ತಾರೆ ಚಿಕ್ಕ ಮಕ್ಳು ಹುಟ್ಟಿದಾಗ ಅವ್ರಿಗೂ ಕೂಡ ಫುಡ್ ಅನ್ನ ಕೊಡ್ಬೇಕಲ್ವಾ, ಸೊ ಅದನ್ನು ಕೂಡ ಅಂಗನವಾಡಿ ಟೀಚರ್ಸ್ ಗಳು ಕರೆಕ್ಟ್ ಆಗಿ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಹಲವಾರು ಕಡೆ ಜನಗಳು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಇನ್ನೊಂದನ್ನು ಕೂಡ ಸರ್ಕಾರದ ಮುಂದೆ ಅಂಗನವಾಡಿ ಟೀಚರ್ಸ್ ಗಳು ಮನವಿಯನ್ನ ಮಾಡ್ಕೊಂತಾ ಇದ್ದಾರೆ. ನೀವು ಸ್ಕೂಲಿಗೆ LKG UKG ಅನ್ನ ಕೊಡೋದ ಶಾಲೆಗಳಿಗೆ, ನಮ್ಮ ಅಂಗನವಾಡಿಗೆ ಕೊಟ್ಬಿಡಿ LKG UKG ಅನ್ನ, ನಾವು ಓದಿದೀವಿ ಅಲ್ವಾ, ಅಂಗನವಾಡಿ ಮಟ್ಟದಲ್ಲೇ ನಾವು LKG UKG ನ ಪಾಠವನ್ನ ಮಾಡ್ಬಿಟ್ಟು ಸೊ ಅದಾದ ನಂತರ ಶಾಲೆಗಳಿಗೆ 1ನೇ ಕ್ಲಾಸಿಗೆ ಮಕ್ಕಳನ್ನ ಕಳಿಸ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಸರ್ಕಾರ ಅದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಶಾಲೆಯ ಲೆವೆಲ್ ಅಲ್ಲೇ ಅಂದ್ರೆ ಸ್ಕೂಲ್ ಲೆವೆಲ್ ಅಲ್ಲೇ LKG UKG ನಡಿಬೇಕು. ಈಗ ಪ್ರೈವೇಟ್ ಸ್ಕೂಲ್ಗಳದೇ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ. ಅದೇ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳದು ಸ್ಟ್ರೆಂತ್ ಕಡಿಮೆ ಆಗಿದೆ. ಯಾಕೆ LKG UKG ಇಲ್ಲ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಆ ಕಾರಣದಿಂದಾಗಿ ನಾವು LKG UKG ಅನ್ನ ಶಾಲೆ ಮಟ್ಟದಲ್ಲಿ ಕೊಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಒಟ್ಟಾರೆ ಈಗ ನಿಮ್ಮ ಅಭಿಪ್ರಾಯ ಏನು? ನೀವು ಅಂಗನವಾಡಿ ಟೀಚರ್ಸ್ ಆದ್ರೂ ಆಗಿರಿ ಅಥವಾ ಇಲ್ಲ ನಾರ್ಮಲ್ ಕಾಮನ್ ಪೀಪಲ್ಸ್ ಆದ್ರೂ ಆಗಿರಿ, ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಅದು ಶಾಲೆ ಮಟ್ಟದಲ್ಲಾದ್ರೂ ಕೊಡ್ಲಿ ಅಥವಾ ಅಂಗನವಾಡಿ ಮಟ್ಟದಲ್ಲಾದ್ರೂ ಆಗ್ಲಿ, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇದೇ ರೀತಿ ಹೊಸ ಹೊಸ ಇನ್ಫಾರ್ಮೇಶನ್ ಗಳು ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಸೊ ನೀವೇನ್ ಮಾಡ್ಬೇಕು ಹೇಳಿ, ನೀವು ಫ್ರೀ ಇರೋ ಟೈಮ್ ನಲ್ಲಿ ನನ್ನ ಚಾನಲ್ ನಲ್ಲಿ ಪ್ರತಿದಿನ ವಿಡಿಯೋಸ್ ನ ನೋಡ್ತಾ ಇರಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.